ವೀಕ್ಷಕರೇ, ಇವಾಗ ನಾವು ಆಹಾರ ಮೇಳದಲ್ಲೇ ಒಂದು ಸ್ಟಾಲಲ್ಲಿ ಇದ್ದೀವಿ. ಇದು ಸಾಕಷ್ಟು ವಿಶೇಷ ಅಂತಾನೆ ಹೇಳ್ಬೋದು.
ಮೇಡಮ್, ಇದನ್ನು ಬೊಂಬು ಬಿರಿಯಾನಿ ಅಂತ ನಾವು ನಮ್ಮ ತಲತಲಾಂತರಗಳಿಂದ ಮಾಡ್ಕೊಬರ್ತೀವಿ. ಆಗ ನಮ್ಮ ತಾತ ಮುತ್ತಾತನೆಲ್ಲರೂ ಕೂಡ ಅವ್ರ ಕಾಡಲ್ಲಿದ್ದು ಈ ಬೊಂಬುಗಳ ಮುಖಾಂತರ ಒಂದು ಆಹಾರವನ್ನು ಮಾಡ್ಕೊಂಡು ಸೇವನೆ ಮಾಡ್ತಾಯಿದ್ರು. ಅದೇ ರೀತಿಯಾಗಿ ನಮ್ಮ ಒಂದು ಪಾರಂಪರಿಕವಾಗಿ ಬರ್ತಕ್ಕಂಥ ಒಂದು ಆಹಾರ ಪದಾರ್ಥಗಳನ್ನು ಜನರಿಗೂ ಕೊಡಬೇಕು ಅಂತ ಅಂದ್ಬಿಟ್ಟು ನಾವು ಕಳೆದ ಒಂದು 3-4 ವರ್ಷಗಳಿಂದ ಮೇಡಮ್ ಆಹಾರ ಮೇಳದಲ್ಲಿ ಈ ಒಂದು ಬೊಂಬು ಬಿರಿಯಾನಿಯನ್ನು ತಯಾರು ಮಾಡಿ ಕೊಡ್ತಾ ಇದ್ದೀವಿ ಮೇಡಮ್. ಇದು ಸ್ವತಃ ಬೊಂಬಲ್ಲೇ ತಯಾರು ಮಾಡಿಕೊಡ್ತಕ್ಕಂಥ ಒಂದು ಬಿರಿಯಾನಿ ಆಗಿರುತ್ತೆ. ಇದು ತುಂಬ ಟೇಸ್ಟ್ಫುಲ್ ಆಗಿರುತ್ತೆ ಮೇಡಮ್. ತುಂಬ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಅದನ್ನು ಬೇಯಿಸಿ ನಾವು ಅದರ ಮುಖಾಂತರ ಓಪನ್ ಮಾಡಿ ಕೊಡ್ತಕ್ಕಂಥದ್ದನ್ನು ಮಾಡ್ತಿದ್ದೀವಿ. ಎಲ್ಲೂ ಸಿಗಲ್ಲ ಮೇಡಮ್, ಸಿಗುತ್ತೆ ಮೇಡಮ್, ಆದರೆ ಅವರು ಫಸ್ಟ್ ಸ್ಟೆಪ್ ಮಾಡ್ಕೊಂಡು ಅದನ್ನು ಬೊಂಬೆಗೆ ಹಾಕಿ ಕೊಡ್ತಾರೆ. ಬಟ್ ಬೊಂಬಲ್ಲಿ ಸುಡಲ್ಲ ಅವರು, ನಾವು ಹಾಕಿ ಕೊಡಲ್ಲ ಮೇಡಮ್. ಬೊಂಬನ ತಗೊಬಂದ್ಬಿಟ್ಟು ಬೊಂಬಲ್ಲೇ ಎಲ್ಲ ಮಸಾಲ ಪದಾರ್ಥ ಹಾಕಿ ಚಿಕನ್ ಹಾಕಿ ಚಿಕನ್ನೇ ಒಂದು ಕಡೆ ಬೇಯಿಸ್ತೀವಿ ಮತ್ತು ರೈಸನ್ನೇ ಒಂದು ಕಡೆ ಬೇಯಿಸ್ತೀವಿ. ಏನಕ್ಕೆ ಅಂತಂದರೆ ಚಿಕನ್ ಬೇಯಿಸ್ತಕ್ಕಂಥ ಕ್ವಾಂಟಿಟಿನೇ ಬೇರೆ, ಮಟನ್ ಬೇಯ್ತಕ್ಕಂಥ ಕ್ವಾಂಟಿಟಿನೇ ಬೇರೆ ಮತ್ತು ರೈಸ್ ಬೇಯ್ತಕ್ಕಂಥ ಒಂದು ಸಮಯನೇ ಬೇರೆ ಮೇಡಮ್. ಹಾಗಾಗಿ ನಾವು ಚಿಕನ್ನ ಬೇರೆ ಬೇಯಿಸ್ಕೊಂಡು ಮತ್ತು ರೈಸನ್ನು ಬೇರೆ ಬೇಯಿಸ್ಕೊಂಡು ನಾವು ಒಟ್ಟಿಗೆ ಕೊಡ್ತೀವಿ ಮೇಡಮ್. ಅದು ಮೇಡಮ್ ನಾವು ಇದು ಹೋಮ್ ಮೇಡ್ ಪದಾರ್ಥಗಳನ್ನು ನಾವು ಯೂಸ್ ಮಾಡ್ತೀವಿ ಮೇಡಮ್. ಮತ್ತು ಕಾಡಲ್ಲಿ ಸಿಗ್ತಕ್ಕಂಥ ಕೆಲವೊಂದು ಸಾಮಗ್ರಿಗಳನ್ನು ತಗೊಬಂದ್ಬಿಟ್ಟು ಮೇಡಮ್ ನಾವು ತಯಾರು ಮಾಡಿ ನಾವು ಮಾಡ್ತೀವಿ. ಮತ್ತು ಪ್ಲಾಸ್ಟಿಕ್ ಮುಕ್ತವಾಗಿ ಮಾಡ್ತೀವಿ ಮೇಡಮ್. ನಾವು ಏನೇ ಮಾಡಿದ್ರು ಕೂಡ ಪ್ರತಿಯೊಂದು ಕೂಡ ನಾವು ತಯಾರು ಮಾಡ್ಕೊಂಡು ಮಾಡ್ತಕ್ಕಂಥ ಮಸಾಲೆ ಪದಾರ್ಥಗಳ ಮುಖಾಂತರ ನಾವು ಬಿರಿಯಾನಿನ ಮಾಡ್ತೀವಿ ಮೇಡಮ್.